ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ, ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ನಡೆದ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು.
ರಂಗ ಶ್ರೀರಂಗ ಭಕ್ತವತ್ಸಲ ಬಾರ, ನನ ನೋಡಿ ವರ ನೀಡುವ ಸಿರಿವರನೇ. ರಂಗ ಶ್ರೀರಂಗ ಭಕ್ತವತ್ಸಲ ಬಾರ, ನನ ನೋಡಿ ವರ ನೀಡುವ.
ಶಾಸಕ ಟಿಬಿ ಜಯಚಂದ್ರ, ತಹಶೀಲ್ದಾರ್ ಆನಂದ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂಗೌಡ, ಶಿವು ಚಂಗಾವರ, ಎಂಟಿ ರಂಗನಾಥ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ರು.
ಕೆಲವಡಿಯ ಶ್ರೀರಂಗ ಮಳೆ ಮುಗಿಲ ಕೆಲವಡಿಯ ಶ್ರೀರಂಗ ಮಳೆ ಮುಗಿಲ ನೀಲಾಂಗ ಶ್ರೀಚರಣ ನಂಬಿ ಬಂದೆ, ಕರೆಯುವೆ ನೆನೆಯುವೆ ಪರಿ.
ಈ ಜಾತ್ರೆಯು ಈ ಭಾಗದ ಅತ್ಯಂತ ಪ್ರಸಿದ್ಧ ಜಾತ್ರೆಗಳಲ್ಲಿ ಒಂದಾಗಿದ್ದು, ದಕ್ಷಿಣ ಭಾರತ ಎಂದೇ ಕರೆಯಲ್ಪಡುವ ತಾವರೆಕೆರೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ.
ದೇವಸ್ಥಾನಕ್ಕೆ ರಥೋತ್ಸವಕ್ಕೆ ಬಂದಿರುವ ಭಕ್ತಾದಿಗಳಲ್ಲಿ ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ಶ್ರೀರಾಮ ಬಂಡೆ ಮತ್ತು ಮಾಲೀಕರ ಸಂಘದ ವತಿಯಿಂದ ಪ್ರಥಮ ವರ್ಷ, ಇನ್ನ ಪ್ರಥಮ ವರ್ಷ ನಾವು ಹೇಳ್ತೀನಿ, ಪ್ರಥಮ ವರ್ಷ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಬಂಡಿ ರಂಗನಾಥ ಸ್ವಾಮಿ ರಥೋತ್ಸವಕ್ಕೆ ಯಾರ್ಯಾರು ಬರ್ತಾರ ತಾವರೆಕೆರೆಗೆ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಐತೆ. ರೈತರುಗಳಾಗಿರ್ಬೋದು, ಎಲ್ಲ ಇಂಥ ಅಂತಾರಲ್ಲ, ಪ್ರತಿಯೊಬ್ರು ಸೂರ ಎಲ್ಲಾರು ಯಾರು ಕೂಡ ಬರೇ ಹೊಟ್ಟೆಲಿ ಹೋಗಂಗಿಲ್ಲ.
ಏನಂತಂದ್ರೆ ಈಗ ರಥೋತ್ಸವ ಕಟ್ತಾರೆ, ಸುಮಾರು ಒಂದು 20ರಿಂದ 25 ದಿವಸದಿಂದ ಕಟ್ತಾರೆ. ಅದಕ್ಕೆ ಬೇಕಾದಂತ ಸಾಮಗ್ರಿಗಳಿರ್ತದೆ, ಏನು ಮರ ಮುಟ್ಟುಗಳಿರ್ತದೆ, ಮತ್ತೆ ಅದಕ್ಕೆ ಅಲಂಕಾರಕ್ಕೆ ಗೊಂಬೆಗಳಿರ್ತವೆ. ಜಯ ವಿಜಯ ಸಿಂಹ ಆ ತರ ಎಲ್ಲ ರಥಕ್ಕೆ ಕಟ್ತಾ ಇದೀವಿ. ಎಳ್ನೀರು ಮತ್ತೊಂದು, ಮತ್ತೆ ಬಟ್ಟೆಗಳು ಕಟ್ತೀವಿ. ಮುಜರಾಯಿ ಇಲಾಖೆಯಿಂದ ಒಂದು
ಮುಜರಾಯಿ ಇಲಾಖೆಯಿಂದ ಏನು ಬೆನಿಫಿಟ್ ಇಲ್ಲ ಅಂದ್ರಲ್ಲ, ಇಲ್ಲದೇನ ಬಂದ್ರೆ ಅವರು ಬಂದು ತಗೊಂಡೋಗ್ತಾರ?
ತಗೊಂಡೋಗ್ತಾರೆ, ತಗೊಂಡೋಗ್ತಾರೆ, ತಗೊಂಡೋಗ್ತಾರೆ.
ಕಾಣುತ್ತದೆ. ಏನು ಈ ಮುಜರಾಯಿ ಇಲಾಖೆಯವರು ಬಂದು ಯಾವುದೇ ತರದ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಯಾವುದೇ ಒಂದು ತೇರ್ ಕಟ್ಟೋರ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಒಂದು ಸಂಭಾವನೆ ಅಂತ ಕೊಡ್ತಾರೆ. ಅದು ಒಬ್ಬ ತೇರ್ ಕಟ್ಟೋನ್ಗೆ 300 ರೂಪಾಯಿ 400 ರೂಪಾಯಿ ಲೆಕ್ಕಾಚಾರ, ಒಂದು 500 ರೂಪಾಯಿ ಒಳಗಡೆ ಒಂದ್ 20 ಜನಕ್ಕೆ ಕೊಡ್ತಾರೆ.
ಇದು ತೀರ್ಮಾನ ಮಾಡ್ಕೊಂಡಿವಿ. ಬೇರೆ ಕಡೆಗೆ ಹೋದಾಗ ಏನು ಬೇರೆ ಜಾತ್ರೆಗೆ ಹೋದಾಗ ನೋಡ್ತಿದ್ವಿ, ಅನ್ನ ಸಂತರ್ಪಣೆ ನೋಡ್ತಿದ್ವಿ. ಇದನ್ನ ನಮ್ಮೂರಲ್ಲಿ ನಾವ್ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ನಾವು ನಮ್ಮ ಶ್ರೀರಾಮ ಏನ್ ಸಂಘ ಇದೆಯೋ, ಲಾರಿ ಮತ್ತು ಬಂಡಿ ಹಮಾಲಿಗಳ ಸಂಘ, ಅದರಿಂದ ಒಂದು ತೀರ್ಮಾನ ಮಾಡಿ ನಾವು ಯಾಕೆ ಮಾಡಬಾರ್ದು ಇದನ್ನ. ಒಂದು ಬಂದಂತ ಭಕ್ತಾದಿಗಳಿಗೆ ಹಸ್ಕೊಂಡು ಯಾರು ಹೋಗಬಾರ್ದು. ಯಾಕೆ ನಮ್ಮ ರಂಗಪ್ಪನ ತೇರು ಹರಿಯೋದು 2 ಗಂಟೆ 3 ಗಂಟೆ ಆಗುತ್ತದೆ. ಬಂದಂತ ಜನಗಳು ಹಳ್ಳಿಯಿಂದ ಮಸ್ತಾ ಬರ್ತಾರೆ, ಸುತ್ತ ಏಳಲ್ಲಿ ಜನನು ಬರ್ತದೆ ಇಲ್ಲಿಗೆ. ಬಂದರು ಯಾರೂನು ಹಸ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ನಮ್ಮ ಕಮಿಟಿ ಒಂದು ತೀರ್ಮಾನ ಮಾಡಿ ಇದು ಮಾಡಿದೀವಿ ಈ ವರ್ಷ.